ಕೂದಲು ಉದ್ದವಾಗಿ, ದಟ್ಟವಾಗಿ, ಕಪ್ಪಾಗಿ, ಸೊಂಪಾಗಿ ಬೆಳೆಯೋದು ಯಾರಿಗೆ ಇಷ್ಟ ಇರಲ್ಲ ಹೇಳಿ? ನಿಮಗೂ ಕೂಡ ಆ ಒಂದು ಆಸೆ ಇತ್ತು ಅಂದರೆ ಕರೆಕ್ಟಾಗಿರುವಂಥ ವಿಡಿಯೋನ ನೋಡ್ತಾ ಇದ್ದೀರಾ. ಆ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ಎರಡು ರೆಮಿಡಿಗಳನ್ನು ನೀವು ಮಾಡ್ತಾ ಬರೋದೇ ಅಂದರೆ ನಿಮ್ಮ ಕೂದಲು ಕೂಡ ಕೆಲವೇ ದಿನಗಳಲ್ಲಿ ಸಾಕಷ್ಟು ಉದ್ದವಾಗಿ ಬೆಳೆಯುತ್ತೆ. ಜೊತೆಗೆ ಎಷ್ಟು ತೆಳುವಾಗಿರುವಂಥ ಕೂದಲಾಗಿದ್ದರೂ ಕೂಡ ತುಂಬ ದಪ್ಪನಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಕೂದಲು ಒತ್ತೊತ್ತಾಗಿ ಕಪ್ಪಾಗಿ ಬೆಳೀತಾ ಹೋಗುತ್ತೆ. ಜೊತೆಗೆ ಯಾರಿಗೆ ತುಂಬ ಹೇರ್ ಲಾಸ್ ಆಗ್ತಾ ಇರತ್ತೆ, ಬಾಚಿದ್ರೂ ಬರ್ತಾ ಇರತ್ತೆ, ಹೇರ್ ವಾಶ್ ಮಾಡಿದ್ರೂ ಬರ್ತಾ ಇರತ್ತೆ, ಅಂಥವರು ಈ ಎರಡೂ ರೆಮಿಡಿಗಳನ್ನು ರೆಗ್ಯುಲರಾಗಿ ಮಾಡ್ತಾ ಬರೋದೇ ಆದರೆ ಕೂದಲು ಉದುರುವಿಕೆಯನ್ನು ಕೂಡ ನೀವು ತಡೆಗಟ್ಕೊಳ್ಳೋದಕ್ಕೆ ಇವತ್ತಿನ ರೆಮಿಡಿ 100% ಆಗಿ ಯೂಸ್ ಆಗುತ್ತೆ. ಜೊತೆಗೆ ಪ್ಯಾಚಿ ಪ್ಯಾಚಿಯಾಗಿದೆ, ಹೇರ್ ಫಾಲ್ ಹೆಚ್ಚಾಗಿ ಆಗ್ತಾ ಇದೆ, ಮಧ್ಯದಲ್ಲಿ ಕಟ್ಟಾಗಿ ಬೀಳ್ತಾ ಇದೆ, ಅಥವಾ ಹೇರ್ ಗ್ರೋತ್ ಅನ್ನುವಂಥದ್ದೇ ಆಗ್ತಾ ಇಲ್ಲ ಅನ್ನುವಂಥವ್ರಿಗೆ ಇವತ್ತಿನ ರೆಮಿಡಿ ಸೂಪರಾಗಿ ವರ್ಕ್ ಆಗುತ್ತೆ. ಹಾಗಾದರೆ ತಡ ಮಾಡ್ದೇ ವಿಡಿಯೋನ ಶುರು ಮಾಡೋಣ. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ಇದೇ ರೀತಿಯಾಗಿರುವಂಥ ವಿಡಿಯೋಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ಈ ಸೂಪರ್ ಆಗಿರುವಂಥ ಹೇರ್ ಗ್ರೋತ್ ರೆಮಿಡಿನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತಗೋತಾ ಇದ್ದೀನಿ ಲವಂಗ. ಹೌದು, ನೀವು ಅನ್ಕೋಬೋದು ಇದೇನ್ರಿ ಇದು ಮಸಾಲೆ ಪದಾರ್ಥನ ತೋರಿಸ್ಬಿಟ್ಟು ಹೇರ್ ಗ್ರೋತ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀರಾ ಅಂಥೇಳಿ. ಖಂಡಿತವಾಗ್ಲೂ ಹೌದು, ನಮ್ಮೆಲ್ಲರ ಅಡುಗೆ ಮನೆಯಲ್ಲಿ ಸಿಗುವಂಥ ಈ ಒಂದು ಮಸಾಲೆ ಪದಾರ್ಥವನ್ನು ಬಳಸ್ಕೊಂಡು ನಾವು ಒಂದು ಅದ್ಭುತವಾಗಿರುವಂಥ ಹೇರ್ ಗ್ರೋತ್ ರೆಮಿಡಿನ ಮಾಡ್ಕೊಳ್ಳೋಣ. ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನೀವು ಬೇಡ ಅಂದರೂ ಸಹ ನಿಮ್ಮ ಕೂದಲಿನ ಬೆಳವಣಿಗೆ ಅಷ್ಟು ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗತ್ತೆ. ಹೇರ್ ಗ್ರೋತ್ ಹೆಚ್ಚಾಗತ್ತೆ, ಉದುರೋದನ್ನು ಕಡಿಮೆ ಮಾಡ್ಕೋಬೋದು. ಜೊತೆಗೆ ಕೆಲವೊಬ್ಬರಿಗೆ ಒಂದೇ ಕಡೆ ಕೂದಲು ಉದುರ್ತಾ ಇರತ್ತೆ, ಅಂದರೆ ನೆತ್ತಿ ಮೇಲೆ ಉದುರ್ತಾ ಇತ್ತು ಅಂದರೆ ಅಲ್ಲೇ ಉದುರುತ್ತೆ, ಅಥವಾ ಹಣೆಯ ಮುಂಭಾಗದಲ್ಲಿ ಉದುರ್ತಾ ಇರತ್ತೆ, ಅಥವಾ ಸೈಡಲ್ಲಿ ಉದುರ್ತಾ ಇರತ್ತೆ. ಈ ರೀತಿ ಉದುರಿ ಉದುರಿ ಏನಾಗುತ್ತೆ, ಅಲ್ಲಿ ಗ್ಯಾಪ್ ಕಾಣಲಿಕ್ಕೆ ಶುರುವಾಗಿರತ್ತೆ. ಆ ರೀತಿ ಒಂದೇ ಹತ್ರ ಕೂದಲು ಉದುರುವಂಥದ್ದು, ಅಂದರೆ ಪ್ಯಾಚಿ ಪ್ಯಾಚಿ ಕಾಣುವಂಥದ್ದು, ಅಥವಾ ಬುಡದಿಂದಲೇ ಕೂದಲು ಉದುರುವಂಥದ್ದು, ಮಧ್ಯದಲ್ಲಿ ಕಟ್ಟಾಗಿ ಬೀಳುವಂಥದ್ದು, ಈ ರೀತಿ ಸಮಸ್ಯೆಗಳನ್ನು ನೀವು ಕೂಡ ಎದುರಿಸ್ತಾ ಇದ್ದರೆ ಖಂಡಿತವಾಗ್ಲೂ ಇವತ್ತೇ ಈ ಒಂದು ರೆಮಿಡಿನ ಮಾಡಿ ಅಪ್ಲೈ ಮಾಡಲಿಕ್ಕೆ ಶುರು ಮಾಡಿ. ಒಂದೇ ವಾರದಲ್ಲಿ ಅದ್ಭುತವಾದಂಥ ರಿಸಲ್ಟನ್ನು ಇದು ನೀಡ್ತಾ ಹೋಗುತ್ತೆ. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ನಾನಿಲ್ಲಿ ಒಂದು 7ರಿಂದ 8 ಲವಂಗನ ತೊಗೊಂಡಿದ್ದೀನಿ. ಅದು ಕುಟಾಣಿಲಿ ಹಾಕಿಬಿಟ್ಟು ಸ್ವಲ್ಪ ಇದನ್ನು ಪುಡಿ ಮಾಡ್ಕೋಬೇಕು. ತುಂಬ ನೈಸಾಗಿ ಪೌಡ್ರ್ ಏನು ಬೇಡ ನೋಡಿ, ತರಿ ತರಿಯಾಗಿ ಇದನ್ನು ಕುಟ್ಕೊಳ್ಬೇಕು. ಈ ರೀತಿ ಕುಟ್ಕೊಳ್ಳೋದ್ರಿಂದ ನಾವು ಇದರಿಂದ ಒಂದು ಅದ್ಭುತವಾಗಿರೋಂಥ ಆಯಿಲನ್ನು ರೆಡಿ ಮಾಡ್ಕೋತಾ ಇದ್ದೀವಿ. ನಾವು ಆಯಿಲಲ್ಲಿ ಹಾಕಿದಾಗ ಅದರ ಅಂಶಗಳು ಒಂದು ಎಣ್ಣೆಯಲ್ಲಿ ಬಿಡಬೇಕಲ್ಲ, ಹಾಗಾಗಿ ಸ್ವಲ್ಪ ನೋಡಿ ಈ ರೀತಿ ತರಿ ತರಿಯಾಗಿ ನಾವು ಇದನ್ನು ಕುಟ್ಕೊಳ್ಬೇಕಾಗತ್ತೆ. ಇದಾಗಿದೆ ಈಗ. ಇನ್ನು ಈ ಒಂದು ಸೂಪರಾಗಿರೋಂಥ ಆಯಿಲ್ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೊಗೋತಾ ಇದ್ದೀನಿ ಒಂದು 4 ಟೀ ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆ, ಅಥವಾ ನೀವು ಎಳ್ಳೆಣ್ಣೆ, ಬಾದಾಮ್ ಆಯಿಲು ಅಥವಾ ಆಲಿವ್ ಆಯಿಲ್ ಬಳಸ್ತಾ ಇದ್ದರೆ ಅದನ್ನು ಕೂಡ ನೀವಿಲ್ಲಿ ತೊಗೋಬೋದು. ಈ ಒಂದು ಕೊಬ್ಬರಿ ಎಣ್ಣೆ ಜೊತೆಗೆ 1 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಹರಳೆಣ್ಣೆಯನ್ನು ಅಥವಾ ಕೈ ಎಣ್ಣೆ ಅಂತೇಳಿ ಕೂಡ ಕರೀತಾರೆ, ಹರಳೆಣ್ಣೆ ಕ್ಯಾಸ್ಟರ್ ಆಯಿಲನ್ನು ತಗೋತಾ ಇದ್ದೀನಿ. ಈ ಎರಡನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದ್ರ ಜೊತೆಗೆ ನಾವಿಲ್ಲಿ ಲವಂಗ ಕೂಡ ಬಳಸ್ತಾ ಇರೋದ್ರಿಂದ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಾವು ಪುಡಿ ಮಾಡ್ಕೊಂಡಿರುವಂಥ ಲವಂಗದ ಪೌಡರನ್ನು ಇದರೊಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಲವಂಗದ ಪೌಡರು ಇದಷ್ಟನ್ನು ಮಿಕ್ಸ್ ಮಾಡಿಕೊಂಡು ನೋಡಿ ನಾನಿಲ್ಲಿ ಈ ರೀತಿ ಡಬಲ್ ಬಾಯ್ಲರ್ ಮೆಥಡಲ್ಲಿ ಇದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾವಿಲ್ಲಿ ಸ್ವಲ್ಪನೇ ಆಯಿಲನ್ನು ರೆಡಿ ಮಾಡ್ಕೊಳ್ತಾ ಇರೋದ್ರಿಂದ ಈ ರೀತಿ ನಾನು ಕಾಯಿಸ್ಕೊಳ್ತಾ ಇದ್ದೀನಿ. ಅಥವಾ ಹೆಚ್ಚಾಗಿ ನಾವು ಮಾಡ್ಕೋತೀವಿ ಅಂದರೆ ನೀವು ಡೈರೆಕ್ಟಾಗಿ ಇದನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಜಾಸ್ತಿ ಪ್ರಮಾಣದಲ್ಲಿ ಎಣ್ಣೆ ಹಾಕ್ಕೊಳ್ಳಿ, ಲವಂಗ ಹಾಕ್ಕೊಳ್ಳಿ, ನಂತರ ಅದನ್ನು ಬಿಸಿ ಮಾಡ್ಕೋಬೋದು. ಸ್ವಲ್ಪ ಮಾಡ್ಕೋತಾ ಇರೋದ್ರಿಂದ ನಾನು ಈ ರೀತಿಯಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 2-3 ನಿಮಿಷಗಳವರೆಗೆ ಇದೇ ರೀತಿಯಾಗಿ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗುತ್ತೆ. ನಂತರ ಅದನ್ನು ನೀವು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗತ್ತೆ. ನೋಡಿ, ಇದು ಮುಟ್ಟೋಷ್ಟು ತಣ್ಣಗಾಗಿದೆ, ಅಂದರೆ ತುಂಬ ಬಿಸಿಯಾಗಿಲ್ಲ. ಇದನ್ನು ನಾನೀಗ ಶೋಧಿಸ್ಕೊತಾ ಇದ್ದೀನಿ. ಅಂದರೆ ಅದು ತರಿ ತರಿ ಭಾಗ ಎಲ್ಲ ತೆಗೆದ್ಬಿಟ್ಟು ಬರೀ ಆಯಿಲನ್ನು ನಾನಿಲ್ಲಿ ಶೋಧಿಸ್ಕೊತಾ ಇದ್ದೀನಿ. ಇನ್ನು ನಮ್ಮ ಹೇರ್ ಗ್ರೋತು ತುಂಬ ಫಾಸ್ಟಾಗಿ ಆಗಬೇಕು ಅಂದರೆ ಈ ಒಂದು ಟ್ರಿಕ್ಸನ್ನು ನೀವು ಕೂಡ ಫಾಲೋ ಮಾಡಿ. ಏನು ಅಂದರೆ ನಾವು ಯಾವುದೇ ಆಯಿಲನ್ನು ಅಪ್ಲೈ ಮಾಡಿದರೂ ಅದು ಉಗುರು ಬೆಚ್ಚಗಿರಬೇಕು. ಉಗುರು ಬೆಚ್ಚಗಿರೋಂಥ ಆಯಿಲನ್ನು ನಾವು ನಮ್ಮ ರೂಟ್ಸ್ಗೆ ಅಪ್ಲೈ ಮಾಡಿ ಒಂದು 2 ನಿಮಿಷ ಮಸಾಜನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನುವಂಥದ್ದು ತುಂಬ ಫಾಸ್ಟಾಗಿ ಆಗುತ್ತೆ. ಇದರಿಂದ ಏನಾಗುತ್ತೆ, ಗ್ರೋತ್ ತುಂಬ ಫಾಸ್ಟಾಗಿ ಆಗುತ್ತೆ. ಉದ್ರೋದನ್ನು ನಾವು ತುಂಬ ಬೇಗನೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಅದು ಕೂಡ ಒಂದು ಹೆಲ್ಪ್ ಆಗುತ್ತೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಇತ್ತು ಅಂದರೆ ಸೇರಿಸ್ಕೊಳ್ಳಿ. ಇದು ಕೂಡ ಅಷ್ಟೇ ಹೇರ್ ಗ್ರೋತನ್ನು ತುಂಬ ಫಾಸ್ಟಾಗಿ ಆಗುವಂತೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲ ಅಂದರೆ ನೀವು ಈ ಒಂದು ಆಯಿಲನ್ನೇ ಅಪ್ಲೈ ಮಾಡ್ಕೊಂಡ್ರೂ ಆಗುತ್ತೆ. ಇತ್ತು ಅಂದರೆ ಸೇರಿಸ್ಕೊಳ್ಳಿ, ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ವಿಟಮಿನ್ ಇ ಆಯಿಲ್ ಸೇರಿಸ್ಕೊಂಡಾದಮೇಲೆ ನಾನಿಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಒಂದು ಮ್ಯಾಜಿಕ್ ಆಯಿಲ್ ಅನ್ನುವಂಥದ್ದು ರೆಡಿಯಾಗಿದೆ. ಇದನ್ನು ನೀವು ರಾತ್ರಿ ಮಲಗುವಂಥ ಸಮಯದಲ್ಲಿ ಹೇರಿಗೆ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ರೂಟ್ಸಿಂದ ಹಿಡಿದು ತುದಿವರೆಗೂ ಹಚ್ಚಿಬಿಟ್ಟು ಮಾರನೇ ದಿನ ಬೆಳಗ್ಗೆ ಹೇರ್ ವಾಶ್ ಮಾಡ್ಕೊಳ್ಳಿ. ಅಥವಾ ಒಂದಿನ ಬಿಡ್ತೀವಿ, 2 ದಿನ ಬಿಡ್ತೀವಿ, ತುಂಬಾ ಒಳ್ಳೆಯದು. ವಾರದಲ್ಲಿ 2ರಿಂದ 3 ಬಾರಿ ಈ ಒಂದು ಆಯಿಲನ್ನು ಅಪ್ಲೈ ಮಾಡಿ ನೋಡಿ. ಒಂದೇ ವಾರದಲ್ಲಿ ಅಂದರೆ ಬರೀ 7 ದಿನಗಳಲ್ಲಿ ನಿಮ್ಮ ಕೂದಲಿನ ಬೆಳವಣಿಗೆ ತುಂಬ ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗಿರತ್ತೆ. ಜೊತೆಗೆ ಉದುರೋದು ಬಹಳಷ್ಟು ಪ್ರಮಾಣದಲ್ಲಿ ಕಡಿಮೆ ಕೂಡ ಆಗಿರತ್ತೆ. ಜೊತೆಗೆ ಒಳ್ಳೆ ಶೈನ್ ಕೂಡ ಕೂದಲಲ್ಲಿ ಬಂದಿರತ್ತೆ. ಇನ್ನು ಈ ಒಂದು ಲವಂಗವನ್ನು ಬಳಸ್ಕೊಂಡು ಒಂದು ಒಳ್ಳೆ ಹೇರ್ ಸಿರಮನ್ನು ಕೂಡ ನಾವಿಲ್ಲಿ ರೆಡಿ ಮಾಡ್ಕೊಳ್ಳೋಣ. ಅದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಾನಿಲ್ಲಿ 1 ಗ್ಲಾಸ್ ಆಗೋಷ್ಟು ನೀರನ್ನು ಒಂದು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ನಂತರ ಒಂದು 4ರಿಂದ 5 ಲವಂಗಗಳನ್ನು ಈ ರೀತಿ ತರಿ ತರಿಯಾಗಿ ಕುಟ್ಟಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ತಗೋತಾ ಇದ್ದೀನಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ರೋಸ್ಮೆರಿ ಹರ್ಬನ್ನು, ಒಣಗಿರುವಂಥ ರೋಸ್ಮೆರಿ ಹರ್ಬನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಒಮ್ಮೆ ನೀವು ತರಿಸಿಟ್ಕೊಂಡ್ರೆ ಸಾಕಷ್ಟು ದಿನಗಳವರೆಗೆ ಇದನ್ನು ಬಳಸ್ಕೋಬೋದು. ರೋಸ್ಮೇರಿ ಅಂತೂ ನಿಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಂತರ ನಾನಿಲ್ಲಿ ಒಣಗಿರುವಂಥ ಮನೆಯಲ್ಲಿ ಬಿಟ್ಟಿರುವಂಥ ದಾಸವಾಳದ ಹೂಗಳನ್ನು ಒಣಗಿಸಿ ಎತ್ತಿಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು 3 ಹೂಗಳನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅಥವಾ ಫ್ರೆಶ್ ಆಗಿರೋದಿದೆ ಅಂದರೆ ಅದನ್ನು ಕೂಡ ನೀವಿಲ್ಲಿ ಸೇರಿಸ್ಕೊಳ್ಬೋದು. ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಕೂಡ ಅಷ್ಟೇ ಹೇರ್ ಗ್ರೋತನ್ನು ಮಾಡ್ಕೊಳ್ಳೋದಕ್ಕೆ ಸೂಪರ್ ಆಗಿರುವಂಥ ಒಂದು ಸಾಮಗ್ರಿ ಅಂತಲೇ ಹೇಳ್ಬೋದು. ನಂತರ ನಾವಿಲ್ಲಿ ದಾಸವಾಳದ ಹೂವು ಬೆಳೆಸ್ಕೊಂಡಿದ್ದೀವಲ್ಲ, ಅದು ಕೂಡ ಅಷ್ಟೇ ಹೇರ್ ಗ್ರೋತನ್ನು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಮಧ್ಯದಲ್ಲಿ ಕಟ್ಟಾಗುವಂಥದ್ದು, ಸೀಳು ಕೂದಲು ಅಥವಾ ತುಂಬ ಡ್ರೈ ಆಗಿದೆ, ಒಣಗಿದೆ ಅಂದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಇನ್ನು ನಾನಿಲ್ಲಿ ಒಂದು 8ರಿಂದ 10 ಕರಿಬೇವಿನ ಎಲೆಗಳನ್ನು ಸಹ ತಗೋತಾ ಇದ್ದೀನಿ. ಎಲ್ರಿಗೂ ಗೊತ್ತಿದೆ ಕರಿಬೇವು ಅನ್ನುವಂಥದ್ದು ಎಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂಥೇಳಿ. ಉದ್ರೋದನ್ನು ಕಡಿಮೆ ಮಾಡೋದಕ್ಕಾಗಲಿ ಅಥವಾ ಗ್ರೋತನ್ನು ಹೆಚ್ಚಿಸ್ಕೊಳ್ಳೋದಕ್ಕಾಗಲಿ ಅಥವಾ ಹೊಟ್ಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕಾಗಿರ್ಬೋದು. ಇನ್ನು ವೈಟ್ ಹೇರ್ಸ್ ಆಗ್ತಾ ಇದೆ ಅಂದರೆ ಅದಕ್ಕಂತೂ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಈ ರೀತಿ ನೀರನ್ನು ಒಂದು 8ರಿಂದ 10 ನಿಮಿಷ ಫ್ಲೇಮನ್ನು ಲೋನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಸೂಪರಾಗಿರೋವಂಥ ಒಂದು ಸಿರಮ್ ಅನ್ನುವಂಥದ್ದು ರೆಡಿಯಾಗಿದೆ. ಇದನ್ನು ನೀವು ಸ್ಪ್ರೇ ಬಾಟಲ್ ಇದೆ ಅಂದರೆ ಅದರಲ್ಲಿ ಹಾಕ್ಕೊಂಡು ಸ್ಪ್ರೇ ಮಾಡ್ಕೋಬೋದು, ಅಥವಾ ಕಾಟನ್ ಹತ್ತಿಯಿಂದ ಕೂಡ ನೀವು ನಿಮ್ಮ ರೂಟ್ಸಿಗೆ ಹಚ್ಕೋಬೋದು. ರೂಟ್ಸಿಂದ ಹಿಡಿದು ತುದಿವರೆಗೂ ಹಚ್ಕೊಳ್ಳಿ. ಹಚ್ಚಿ ಇದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ಹಾಗೆ ಬಿಟ್ಟು ನಂತರ ಹೇರ್ ವಾಶ್ ಮಾಡಿ. ಮೊದಲು ನಾವು ಏನು ಆಯಿಲ್ ರೆಡಿ ಮಾಡ್ಕೊಂಡ್ವಲ್ಲ ಅದನ್ನು ಹಿಂದಿನ ದಿನ ಹಚ್ಕೊಳ್ಳಿ. ಮಾರನೇ ದಿನ ನೀವು ಹೇರ್ ವಾಶ್ ಮಾಡೋದಕ್ಕೂ ಒಂದು ಅರ್ಧ ಗಂಟೆ 1 ಗಂಟೆಗಳ ಮೊದಲು ಈ ಒಂದು ಸಿರಮನ್ನು ಈ ರೀತಿ ರೆಡಿ ಮಾಡಿಕೊಂಡು ನೀವು ನೀಟಾಗಿ ನಿಮ್ಮ ಕೂದಲಿಗೆ ಹಚ್ಚಿ ಹೇರ್ ವಾಶನ್ನು ಮಾಡಿ ನೋಡಿ, ಒಂದೇ ವಾರದಲ್ಲಿ ಅದು ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಸಿರಮನ್ನು ನೀವು ಏನು ಜಾಸ್ತಿ ಮಾಡಿಕೊಂಡ್ರೂ ಕೂಡ ನೀವು ಇದನ್ನು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಕೂಡ ಮಾಡಿಕೊಂಡು ಇದನ್ನು ನೀವು ಬಳಸ್ಕೊಳ್ಬೋದು. ಏನು ಹಾಳಾಗೋದಿಲ್ಲ, ಚೆನ್ನಾಗಿ ಕುದಿಸ್ಕೊಳ್ಬೇಕು ಅಷ್ಟೇ. ನೋಡಿ, ಸೂಪರಾಗಿರುವಂಥ ಒಂದು ಹೇರ್ ಸಿರಮ್ ಕೂಡ ರೆಡಿಯಾಗಿದೆ. ನೀವು ಬೇಕಿತ್ತು ಅಂದರೆ ಇದನ್ನು ಇನ್ನಷ್ಟು ಪವರ್ಫುಲ್ ಮಾಡ್ಕೊಳ್ಳೋದಕ್ಕೆ ಇದರೊಟ್ಟಿಗೆ ನೀವು ಒಂದು ವಿಟಮಿನ್ ಇ ಕ್ಯಾಪ್ಸುಲ್ನ ಕೂಡ ಸೇರಿಸ್ಕೋಬೋದು. ಯಾಕಂದರೆ ನಾವಿಲ್ಲಿ ಒಂದು ಸೂಪರಾಗಿರುವಂಥ ಆಯಿಲ್ನೇ ಅಪ್ಲೈ ಮಾಡ್ಕೊಂಡಿದ್ದೀವಿ, ಅದ್ರ ಜೊತೆಗೆ ಒಂದು ಸಿರಮ್ ಕೂಡ ಹಚ್ಕೊಳ್ಳೋದ್ರಿಂದ ಮತ್ತೆ ವಿಟಮಿನ್ ಇ ಬೇಕಾಗೋದಿಲ್ಲ. ಹಾಗಾಗಿ ಇದನ್ನು ಹಾಗೆ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಅಥವಾ ಬರೀ ಸಿರಮ್ ಮಾತ್ರ ಹಚ್ಕೋತೀವಿ ಅಂದರೆ ಅದರೊಟ್ಟಿಗೆ ಈ ಆಯಿಲನ್ನು ಸೇರಿಸ್ಕೊಂಡು ನೀವು ಅಪ್ಲೈ ಮಾಡ್ಕೋಬೋದು. ಖಂಡಿತವಾಗ್ಲೂ ಈ ಒಂದು ಎರಡು ರೆಸಿಪಿನ ನೀವು ಕೂಡ ಟ್ರೈ ಮಾಡಿ, ಇದು ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ಯಾರಿಗೆ ಗ್ರೋತನ್ನು ಹೆಚ್ಚಿಸ್ಕೊಳ್ಬೇಕು ಅಥವಾ ಉದುರೋದನ್ನು ತಕ್ಷಣದಲ್ಲೇ ಕಡಿಮೆ ಮಾಡ್ಕೋಬೇಕು, ಕಂಟ್ರೋಲ್ ಮಾಡ್ಕೋಬೇಕಿತ್ತು ಅಂದರೆ ಖಂಡಿತವಾಗ್ಲೂ ಈ ಎರಡು ರೆಮಿಡಿಗಳನ್ನು ಟ್ರೈ ಮಾಡಿ, 100% ಆಗಿ ವರ್ಕ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ಹೊಸ ರೆಮಿಡಿ ವಿಡಿಯೋಗಳಿಗಾಗಿ Nandini's creative channel ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.